ಕೆನರಾ ಬ್ಯಾಂಕ್ ವತಿಯಿಂದ ಹೊನ್ನಾವರ ತಾಲೂಕಾ ಆಸ್ಪತ್ರೆಗೆ ಹೊಸದಾದ ಇಸಿಜಿ ಯಂತ್ರ ಮತ್ತು ಜೆರಾಕ್ಸ್ ಮೆಷಿನ್ ನೀಡಿದ್ದು, ಆಸ್ಪತ್ರೆಯ ಕಾರ್ಯ ಇನ್ನಷ್ಟು ಉತ್ತಮಗೊಳ್ಳಲು ಅನುಕೂಲವಾಗಲಿದೆ. ಇಸಿಜಿ ಮೆಷಿನ್ನಿಂದ ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನು ಗುರುತಿಸಲು ಅನುಕೂಲವಾಗಲಿದ್ದು, ಇದರಿಂದ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಅನುಕೂಲವಾಗಲಿದೆ. ಇದೇ ರೀತಿ ತಾಲೂಕಿನ ಬ್ಯಾಂಕ್ಗಳು, ಸಂಘ ಸಂಸ್ಥೆಗಳು ಆಸ್ಪತ್ರೆಯ ಅಭಿವೃದ್ಧಿಯಲ್ಲಿ ಕೈಜೋಡಿಸಬೇಕು ಎಂದು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿ ಹೇಳಿದ್ದಾರೆ. ಕೆನರಾ ಬ್ಯಾಂಕ್ ಹೊನ್ನಾವರ ಶಾಖೆ ನೀಡಿದ ಇಸಿಜಿ ಮತ್ತು ಜೆರಾಕ್ಸ್ ಮಷಿನ್ ಸ್ವೀಕರಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಹೃದಯ ರೋಗ ತಜ್ಞ ಡಾಕ್ಟರ್ ಪ್ರಕಾಶ್ ನಾಯ್ಕ್ ಅವರು ಮಾತನಾಡಿ, ಕೆನರಾ ಬ್ಯಾಂಕ್ ನೀಡಿದ ಇಸಿಜಿ ಮಿಷಿನ್ ಕೊಡುಗೆ ಬಡ ರೋಗಿಗಳಿಗೆ ತುಂಬ ಅನುಕೂಲವಾಗಲಿದೆ ಎಂದರು. ಕೆನರಾ ಬ್ಯಾಂಕ್ನ ಹೊನ್ನಾವರ ಶಾಖೆಯ ವ್ಯವಸ್ಥಾಪಕರಾದ ನವೀನ್ ಪಂಡಿತ್ ಮತ್ತು ಉಪವ್ಯವಸ್ಥಾಪಕರಾದ ಅಮೃತ್ ದಿವಾಕರ್ ಅವರು ಇಸಿಜಿ ಮತ್ತು ಜೆರಾಕ್ಸ್ ಮೆಷಿನ್ ಆಸ್ಪತ್ರೆಗೆ ಹಸ್ತಾಂತರಿಸಿದರು. ಆಸ್ಪತ್ರೆಯ ಸಹಾಯಕ ಅಧಿಕಾರಿಗಳಾದ ಶಶಿಕಲಾ ನಾಯ್ಕ್ ಮಾತನಾಡಿ, ಕೆನರಾ ಬ್ಯಾಂಕ್ನ ಸಹಾಯ ಹಸ್ತ ಆಸ್ಪತ್ರೆಗೆ ತುಂಬ ಅನುಕೂಲವಾಗಲಿದೆ. ಆಫೀಸ್ ಕೆಲಸದಲ್ಲಿ ಜೆರಾಕ್ಸ್ ಮೆಷಿನ್ ತುಂಬ ಉಪಯೋಗವಾಗಲಿದೆ. ಬ್ಯಾಂಕ್ನ ಸಹಕಾರ ಇದೇ ರೀತಿ ಮುಂದುವರಿಯಲಿ ಎಂದರು.
ಆಸ್ಪತ್ರೆಗೆ ಒಂದು ಕೆಲವು ಜನದ ಇ ಸಿ ಜಿ ಮಷಿನ್ ಮತ್ತು ಜೆರಾಕ್ಸ್ ಮಷಿನನ್ನು ಕೊಡ್ತಾ ಇದ್ದಾರೆ. ನಾವು ಭಾಳ ಸಲ ಅವರಿಗೆ ಹೇಳಿದ್ವಿ, ನಮಗೆ ನಿಮ್ಮ ಕೆನರಾ ಬ್ಯಾಂಕಿಂದ ಏನಾದರೂ ಒಂದು ಡೊನೇಷನನ್ನು ಮಾಡಿ ಮಾಡಿ ಅವರು ಬಹಳ ಮನಸ್ಸಿನಿಂದ, ಒಳ್ಳೆಯ ಮನಸ್ಸಿನಿಂದ ಈ ಒಂದು ಕೊಟ್ಟಿದ್ದಾರೆ. ಇದು ನಮಗೆ ಬಹಳ ಉಪಯೋಗ ಆಗ್ತದೆ. ಸ್ಪೆಷಲಿ ಪ್ರಕಾಶ್ ನಾಯ್ಕರಿಗೆ ಇ ಸಿ ಜಿ ಇದು, ಯಾಕಂದರೆ ಇದು ಒಳ್ಳೆಯ ಮಷಿನ್ ಇದು. ಅದು ಕ್ಯಾಶುಯಾಲಿಟಿ ಅತ್ಯಂತ ಉಪಯೋಗ ಇರುವಂಥ ಒಂದು ಇ ಸಿ ಜಿ ಮಷಿನ್. ಹಾಗೂ ಜೆರಾಕ್ಸ್ ಮಷಿನ್ ಸಹಿತ ನಮಗೆ ಅತಿ ಅವಶ್ಯವಾಗಿ ಬೇಕು. ಈ ಇದನ್ನು ಮಾಡಿದಂಥ ನಮ್ಮ ಕೆನರಾ ಬ್ಯಾಂಕಿನ.